Kalyan Lok News.
Bidar ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೆರಡು ಗಾರ್ಡನ್ ಜಾಗಗಳಿವೆ ಎಂದು ಹೇಳಿದರೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತದೆ. ಆದರೆ ಬಹುಜನ ಸಮಾಜ ಪಕ್ಷದ ಬಸವಕಲ್ಯಾಣ ತಾಲ್ಲೂಕು ಘಟಕದವರು ಈ ಮಾಹಿತಿಯನ್ನು ಸಂಬಂಧಿತರಿಂದ ಪಡೆದುಕೊಂಡಿದ್ದು ಇದು ನಿಜವಾಗಿದೆ. ಪಕ್ಷದ ತಾಲ್ಲೂಕು ಘಟಕದ ಅಧ್ಯಕ್ಷರಾದ ಶಂಕರ ಫುಲೆ ಅವರು ಈ ಗಾರ್ಡನ್ಗಳ ಸಂರಕ್ಷಣೆ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ನಗರಸಭೆ ಆಯುಕ್ತರಿಗೆ ಮಂಗಳವಾರ ಮನವಿಪತ್ರ ಸಲ್ಲಿಸಿದ್ದಾರೆ. ಆಯುಕ್ತರಾದ ರಾಜೀವ ಬಣಕಾರ ಅವರಿಗೆ ಸಲ್ಲಿಸಿದ ಮನವಿಪತ್ರದ ಮೂಲಕ ಉದ್ಯಾನಗಳಲ್ಲಿನ ಅತಿಕ್ರಮಣ ತೆರವಿಗೂ ಆಗ್ರಹಿಸಲಾಗಿದೆ. ಪಕ್ಷದ ತಾಲ್ಲೂಕು ಘಟಕದ ಅಧ್ಯಕ್ಷರಾದ ಶಂಕರ ಫುಲೆ, ಸಂಯೋಜಕರಾದ ದತ್ತು ಸುಂಠಾಣೆ, ಪ್ರಧಾನ ಕಾರ್ಯದರ್ಶಿಗಳಾದ ವಿಷ್ಣುಕಾಂತ ಸೂರ್ಯವಂಶಿ, ಪ್ರಮುಖರಾದ ಸಂದೀಪ ಮುಕಿಂದೆ, ಮಹಾದೇವ ಗಾಯಕವಾಡ, ಸಚಿನ ಕಾಂಬಳೆ, ಅಶೋಕ ಸಿಂದೆ, ದಿಲೀಪ ಕಾಂಬಳೆ, ಅಮೂಲ್ ಲಿಂಬಾರೆ ಮತ್ತಿತರರು ಉಪಸ್ಥಿತರಿದ್ದರು. ನಗರದ ಸರ್ಕಾರಿ ಜಾಗದಲ್ಲಿರುವ ಅನೇಕ ಉದ್ಯಾನಗಳು ಅತಿಕ್ರಮಣಕ್ಕೆ ಒಳಗಾಗಿವೆ. ಹೊಸದಾಗಿ ಸಿದ್ಧಪಡಿಸಿದ ಲೇಔಟ್ ಮತ್ತು ನಿವೇಶನಗಳಲ್ಲಿಯೂ ಉದ್ಯಾನಕ್ಕೆ ಜಾಗ ಬಿಡಲಾಗಿದೆ. ಸಂಬಂಧಿತರಿಗೆ ಈ ಬಗ್ಗೆ ಮಾಹಿತಿ ಕೇಳಿದಾಗ ಒಟ್ಟು ಉದ್ಯಾನಗಳ ಪಟ್ಟಿ ಮಾತ್ರ ನೀಡಲಾಗುತ್ತಿದೆ, ಆದರೆ ಅವು ಎಲ್ಲಿವೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಅವುಗಳನ್ನು ಕಬಳಿಸಿದ ಭೂಗಳ್ಳರ ವಿರುದ್ಧ ಶೀಘ್ರ ಕಾನೂನಿನ ಕ್ರಮ ತೆಗೆದುಕೊಂಡು ಜಾಗ ತೆರವುಗೊಳಿಸಬೇಕು ಎಂದು ಒತ್ತಾಯಿಸಲಾಗಿದೆ. ನಗರದ ಮುಖ್ಯ ರಸ್ತೆ ಹಾಗೂ ಇತರೆ ರಸ್ತೆಗಳಲ್ಲಿನ ಅತಿಕ್ರಮಣ ತೆರವು ಕಾರ್ಯ ಮುಂದುವರೆಸಬೇಕು. ಬಡ ಕುಟುಂಬದ ಹಾಗೂ ಸಣ್ಣ ವ್ಯಾಪಾರಿಗಳಿಗೆ ನಗರಸಭೆಯ ಮಳಿಗೆಗಳನ್ನು ಒದಗಿಸಬೇಕು ಎಂದು ಸಹ ಕೇಳಿಕೊಳ್ಳಲಾಯಿತು.
ಆಮೇಲೆ ಬಿಲ್ಡಿಂಗ್ಗಳಿಗಂತೂ ನಾವು ಟೈಮ್ ಕೊಟ್ಟಿದ್ದಾಯಿತು. ಆದ್ಮೇಲೆ ನೆಕ್ಸ್ಟ್ ಇವು ಗಾರ್ಡನ್ಗಳದ್ದು ಹೇಳ್ತಾ ಇದ್ರಿ. ಗಾರ್ಡನ್ಗಳದ್ದು ನೀವು ಹೇಳಿದ್ರಿ ತನಿಖೆ ನಡೆಸಬೇಕು, ಆಮೇಲೆ ಕ್ರಮ ತಗೋಬೇಕಂತೇಳಿ. ತನಿಖೆ ನಡೆಸ್ಲಿಕ್ಕೆ ಏಳು ದಿನ ಆಗ್ತದ ಹೇಳಿ? ಸಾಕಷ್ಟು ಗಾರ್ಡನ್ಗಳಿದಾವೆ. ನಾವು ತನಿಖೆ ಮಾಡಬೇಕು ಅಂತಂದರೆ ನಮ್ಗೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಏಳು ದಿನದಲ್ಲಿ ನಮಗೂ ಟ್ರೈ ಮಾಡ್ತೀವಿ, ಆಗಲ್ಲ. ಆದರೆ ಯಾಕಂದ್ರೆ ನಾವು ಬೇರೆ ಬೇರೆ ಕೆಲಸಗಳಿದಾವೆ, ಸಿಬ್ಬಂದಿಗಳ ಕೊರತೆ ಇದೆ, ಕೆಲವು ವಿಚಾರದಲ್ಲಿ ನಾವು ಕೆಲಸಗಳನ್ನು ಮಾಡಿಕೊಂಡು ಇವನ್ನ ಮಾಡಬೇಕಾಗುತ್ತೆ. ಎಲ್ಲ ಎಲ್ಲ ಗಾರ್ಡನ್ಗಳನ್ನು ಗುರುತಿಸ್ಬೇಕು. ಎಲ್ಲ ಗಾರ್ಡನ್ಗಳನ್ನು ಕೂಡ ನಾವು ಸರ್ವೇರ್ ಕಡೆಯಿಂದ ಸರ್ವೆ ಮಾಡಿಸ್ಬೇಕು. ಅವು ಎಲ್ಲೆಲ್ಲಿ ಫಿಕ್ಸ್ಡ್ ಅದಾವ ನೋಡ್ಕೋಬೇಕು. ನೋಡ್ಕೊಂಡು ಎಲ್ಲೆಲ್ಲಿ ಅತಿಕ್ರಮಣ ಇದೆ, ಎಲ್ಲೆಲ್ಲಿ ಇದೆ ಅಂತ ನಾವೆಲ್ಲ ರೆಡಿ ರಿಪೋರ್ಟ್ ರೆಡಿ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಬೇಕು. ಚರ್ಚೆ ಮಾಡ್ಕೊಂಡು ಮುಂದೆ ಯಾವ ರೀತಿ ಕಾನೂನು ಕ್ರಮ ತಗೋಬೇಕು ಅನ್ನೋದನ್ನು ನಾವು ಅದನ್ನು ನಿರ್ಧಾರ ಮಾಡಬೇಕಾಗುತ್ತೆ.
Kalyan Lok News.